ಕಾರ್ತಿಕ ಮಾಸದ ಸ್ನಾನ. ಸ್ನಾನಗಳಿಗೆ ಪ್ರಶಸ್ತವಾದ ಮಾಸ ಕಾರ್ತಿಕ, ಮಾಘ, ವೈಶಾಖ ಮಾಸಗಳು. ಸಮುದ್ರ, ನದಿ, ಸರೋವರ, ಪುಷ್ಕರಣಿ, ಕಲ್ಯಾಣಿ ಹೀಗೆ ನೀರಿನ ಸೆಲೆ ಇರುವೆಡೆಗಳಲ್ಲಿ ಸ್ನಾನ ಮಾಡಿದರೆ ಪುಣ್ಯ ಸ್ನಾನ ಎಂಬುದು ಪರಂಪರೆಯಿಂದ ಬಂದಿದೆ. ಕಾರ್ತಿಕ ಮಾಸ ಶ್ರೇಷ್ಠ ಹಾಗೂ ಈ ಮಾಸದಲ್ಲಿ ಮಾಡುವ ಸ್ನಾನ ಮಹತ್ವ ಪಡೆದಿದೆ. ಏಕೆ ಎಂದು ನಾರದರು ಬ್ರಹ್ಮನನ್ನ ಕೇಳಿದರು. ಬ್ರಹ್ಮ ಹೇಳಿದರು, ನೀನು ಕೇಳಿದ್ದು ಬಹಳ ಒಳ್ಳೆಯ ಪ್ರಶ್ನೆ. ಮಾಸಗಳಲ್ಲಿ ಕಾರ್ತಿಕ ಮಾಸ, ಯುಗಗಳಲ್ಲಿ ಕೃತಯುಗ, ನದಿಗಳಲ್ಲಿ ಗಂಗಾ ನದಿ ಹಾಗೂ ವೇದಗಳಿಗೆ ಸಮನಾದ ಶಾಸ್ತ್ರ ಯಾವುದೂ ಇಲ್ಲ. ಕೆಟ್ಟ ಕೆಲಸ ಮಾಡಿದವನಾದರೂ ಕಾರ್ತಿಕ ಮಾಸದಲ್ಲಿ ಸ್ನಾನ ಹಾಗೂ ಆಚರಣೆಗಳನ್ನು ನಡೆಸಿದರೆ ಪಾಪಗಳಿಂದ ದೋಷರಹಿತನಾಗುತ್ತಾನೆ. ಈ ಮಾಸದಲ್ಲಿ ಕಾವೇರಿ ನದಿ ಸ್ನಾನ ಮಹತ್ವ ಪಡೆದಿದೆ. ಕಾರ್ತಿಕ ಮಾಸದಲ್ಲಿ ಕಾವೇರಿ ನದಿ ಏಕೆ ಪವಿತ್ರ ಎಂಬುದಕ್ಕೆ ಒಂದು ಕತೆ ಇದೆ. ಸಕಲ ಪಾಪಗಳನ್ನು ತೊಳೆಯುವ ಗಂಗಾ ನದಿಯಷ್ಟು ಪವಿತ್ರವಾದ ನದಿ ಇಲ್ಲ. ಭಗೀರಥ ತಪಸ್ಸು ಮಾಡಿ ದೇವಲೋಕದ ಗಂಗೆಯನ್ನು ಭೂಮಿಗೆ ತಂದು ಭೂಲೋಕ ಪಾತಾಳ ಲೋಕದಲ್ಲೂ ಪವಿತ್ರ ನದಿಯಾಗಿ ಹರಿಯುವಂತೆ ಮಾಡಿದನು. ದೇವನದಿ ಗಂಗಾ ನದಿಗಿಂತ ಬೇರೆ ಯಾವುದೂ ಇಲ್ಲ ಎಂದು ಋಷಿ ಮುನಿಗಳು ಸಹ ಗುರುತಿಸಿದ್ದಾರೆ. ಗಂಗಾ ಸ್ನಾನಂ ತುಂಗಾ ಪಾನಂ ಎಂಬ ನಾಣ್ಣುಡಿ ಇದೆ. ಒಮ್ಮೆ ಗಂಗೆಗೆ ಯೋಚನೆ ಬಂದಿತು, ಲೋಕದ ಎಲ್ಲ ಜನರು ತಾವು ಮಾಡಿದ ಪಾಪ ತೊಳೆದುಕೊಳ್ಳಲು ನನ್ನ ಒಡಲಲ್ಲಿ ಸ್ನಾನ ಮಾಡಿ ತಮ್ಮ ಪಾಪಗಳನ್ನು ಕಳೆದುಕೊಳ್ಳುತ್ತಾರೆ. ಆ ಪಾಪಗಳೆಲ್ಲ ನನ್ನೊಳಗೆ ಸೇರಿದೆ. ಅಷ್ಟೊಂದು ಪಾಪಗಳನ್ನೆಲ್ಲ ಹೇಗೆ ಪರಿಹಾರ ಮಾಡಿಕೊಳ್ಳಲಿ ಎಂಬ ಪ್ರಶ್ನೆ ಬಂದಿತು. ತಕ್ಷಣ ಅವಳು ಶಿವನಲ್ಲಿ ಹೋಗಿ ಈ ಪ್ರಶ್ನೆಯನ್ನ ಕೇಳಿದಳು. ಪರಮೇಶ್ವರನು, ನಿನಗೆ ಯಾಕೆ ಇಂಥ ಅನುಮಾನ? ಬ್ರಹ್ಮನು ನಿನ್ನನ್ನು ಸೃಷ್ಟಿ ಮಾಡಿದೆ ಇದಕ್ಕಾಗಿ. ನೀನು ಯಾವ ಯೋಚನೆಯನ್ನು ಮಾಡಬೇಕಾಗಿಲ್ಲ. ನಿನಗೆ ಯಾವುದೇ ಪಾಪ ಅಂಟುವ ಸಂಭವವೇ ಇಲ್ಲ. ಆದರೂ ನಿನಗೆ ಬಂದಿರುವ ಸಂದೇಹಕ್ಕಾಗಿ ಹೇಳುತ್ತೇನೆ ಕೇಳು. ನದಿಗಳಲ್ಲಿ ಪವಿತ್ರ ನದಿ ಎಂದರೆ ಕಾವೇರಿ. ನೀನು ಆ ಕಾರ್ತಿಕ ಮಾಸದಲ್ಲಿ ಕಾವೇರಿ ನದಿಯಲ್ಲಿ ಸೇರಿದರೆ ನೀನು ಶುದ್ಧಳಾಗುವೆ ಎಂದು ಹೇಳಿದನು. ಶಿವನ ಮಾತಿನಂತೆ ಪ್ರತಿ ವರ್ಷವೂ ಕಾರ್ತಿಕ ಮಾಸದಲ್ಲಿ ಗಂಗೆ ಕಾವೇರಿಯಲ್ಲಿ ಬಂದು ಸೇರುತ್ತಾಳೆ. ಕಾವೇರಿಯಲ್ಲಿ ಗಂಗಾ ನದಿ ಬಂದು ಸನ್ನಿಹಿತಳಾಗಿ ಇರುವುದರಿಂದ ಕಾರ್ತಿಕ ಮಾಸದಲ್ಲಿ ಕಾವೇರಿ ಸ್ನಾನ ಮಾಡುವುದು ಬಹಳ ಪುಣ್ಯ ಎಂಬುದು ಪುರಾಣಗಳಲ್ಲಿ ಉಲ್ಲೇಖಿತವಾಗಿದೆ. ಸ್ನಾನದ ವಿಧಗಳು: ನಿತ್ಯ ಸ್ನಾನ, ಪ್ರತಿನಿತ್ಯವೂ ಮಾಡುವಂತಹದ್ದು. ನೈಮಿತ್ಯಕ ಸ್ನಾನ, ಇದು ಹೊರಗಿನ ಮೈಲಿಗೆಯಾದರೆ ಅಶುಭ ವಾರ್ತೆ ಕೇಳಿದಾಗ ಮಾಡುವ ಸ್ನಾನ. ಕಾಮ್ಯ ಸ್ನಾನ, ಇದು ವಿಶೇಷವಾಗಿ ಅಪೇಕ್ಷೆಗಳು ಈಡೇರಲೆಂದು ಇಷ್ಟಾರ್ಥ ದೇವರುಗಳ ಉಪಾಸನೆಗಾಗಿ ಮಾಡುವ ಸ್ನಾನ. ಮುಂಜಾನೆ ಸ್ನಾನ, ಈ ಸ್ನಾನವನ್ನ ತಿಳಿದೋ ತಿಳಿಯದೋ ಮಾಡಿದ ಪಾಪಗಳನ್ನು ಕಳೆದುಕೊಳ್ಳಲು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವ ಸ್ನಾನ. ಇದರಿಂದ ಪಾಪಗಳು ಪರಿಹಾರವಾಗುತ್ತದೆ. ಸಪ್ತ ಸ್ನಾನ, ಇದನ್ನ ಗೌಣ ಸ್ನಾನ ಅಂತ ಕರೀತಾರೆ. ಸಂಬಂಧಪಟ್ಟ ಮಂತ್ರಗಳನ್ನ ಹೇಳಿಕೊಳ್ಳುತ್ತಾ ಮಾಡುವ ಸ್ನಾನ. ವಿಶೇಷ ದಿನಗಳಲ್ಲಿ ಸ್ನಾನ ಮಾಡಿ ಬಂದು ದೇವರ ಪೂಜೆಯಲ್ಲಿ ಭಾಗವಹಿಸಿದಾಗ ಸಂಕಲ್ಪ ಮಾಡಿದ ನೀರನ್ನ ಪ್ರೋಕ್ಷಣೆ ಮಾಡುತ್ತಾರೆ. ಅದು ಮಂತ್ರಶುದ್ಧ ಸ್ನಾನದ ಶಾಸ್ತ್ರ.
ಭೌಮ ಸ್ನಾನ, ಇದು ತುಳಸಿ ಮೃತ್ತಿಕೆಯನ್ನ ಮೈಕೈಗೆಲ್ಲ ಸವರಿಕೊಂಡು ಮಾಡುವ ಸ್ನಾನ. ಗಂಡಸರು ಕಟಿಂಗ್ ಮಾಡಿಸಿಕೊಂಡು ಬಂದ ಮೇಲೆ ಸ್ನಾನ ಮಾಡುವಾಗ ತುಳಸಿ ಗಿಡದ ಮಣ್ಣನ್ನು ಮೃತ್ತಿಕೆ ಶಾಸ್ತ್ರಕ್ಕೆ ಹಚ್ಚಿಕೊಂಡು ಶುದ್ಧ ಮಾಡಿಕೊಳ್ಳುತ್ತಾರೆ. ಅಗ್ನಿ ಸ್ನಾನ, ಹೋಮ ಹವನಗಳನ್ನು ಮಾಡಿದಾಗ ಭಸ್ಮ ಹಚ್ಚಿಕೊಳ್ಳುವುದು ದಿನನಿತ್ಯ. ಗಂಡಸರು ವಿಭೂತಿ ಧಾರಣೆ ಮಾಡುವುದು, ಇವೆಲ್ಲ ಅಗ್ನಿ ಸ್ನಾನ. ವಾಯು ಸ್ನಾನ, ಗೋವುಗಳು ಓಡಾಡಿದ ಪಾದದ ಮಣ್ಣಿನ ಧೂಳು ತೆಗೆದು ಮೈ ಮೇಲೆ ಹಣೆಗೆ ಹಚ್ಚಿ ತಲೆಗೆ ಅಕ್ಷತೆಯಂತೆ ಚೂರು ಹಾಕಿಕೊಂಡರೆ ಅದುವೇ ವಾಯು ಸ್ನಾನ. ಸೂರ್ಯ ಸ್ನಾನ, ಬಿಸಿಲಿಗೆ ಮೈಯೊಡ್ಡಿ ನಿಲ್ಲುವುದು. ವರುಣ ಸ್ನಾನ, ಇದು ಸಮುದ್ರ, ಸರೋವರ, ನದಿ, ಪುಷ್ಕರಣಿಗಳಲ್ಲಿ ಮೂರು ಮುಳುಗು ಹಾಕುವುದು. ಮುಳುಗಲು ಹೆದರಿಕೆ ಇದ್ದರೆ ತಂಬಿಗೆಯಿಂದ ನೀರು ತುಂಬಿ ತಲೆಯ ಮೇಲೆ ಹಾಕಿಕೊಳ್ಳುವುದು. ಮಾನಸಿಕ ಸ್ನಾನ, ನಿರ್ದಿಷ್ಟ ಸ್ಥಳದಲ್ಲಿ ಕುಳಿತು ಉಚ್ಛ್ವಾಸ ನಿಶ್ವಾಸ ಕ್ರಮವಾಗಿ ಮಾಡುತ್ತಾ ಬಾಹ್ಯ ವಿಷಯಗಳನ್ನು ತಲೆಯಿಂದ ಕೊಡವಿ ಅಂತರಂಗದಿಂದ ಖಾಲಿಯಾಗಿ ಧ್ಯಾನ ಮಾಡುವುದು ಮಾನಸಿಕ ಸ್ನಾನ. ತೀರ್ಥ ಸ್ನಾನ, ಭಗವಂತನ ಸ್ಮರಣೆ ಮಾಡುತ್ತಾ ಹರಿ ನಾರಾಯಣ ಕೃಷ್ಣ ಎಂದು ಸ್ತೋತ್ರ ಹೇಳುತ್ತಾ ಗಂಗೆ ಚ ಯಮುನೆ ಚ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿ ಕುರು ಎಂದು ಹೇಳಿಕೊಳ್ಳುತ್ತಾ ಸ್ನಾನ ಮಾಡುವುದು ಅಥವಾ ದೇವರ ಅಭಿಷೇಕದ ತೀರ್ಥ ತೆಗೆದುಕೊಂಡು ಕಣ್ಣಿಗೆ ತಲೆಗೆ ಒತ್ತಿಕೊಳ್ಳುವುದು. ಕಾರ್ತಿಕ ಮಾಸ, ಅದರಲ್ಲೂ ಕಾರ್ತಿಕ ಸೋಮವಾರ ಶುಭ ಎಂದು ಕರೆಯುತ್ತಾರೆ. ಕಾರ್ತಿಕ ಮಾಸದಲ್ಲಿ ಶಿವನ ಅನಂತ ಶಕ್ತಿಯೊಂದಿಗೆ ಅವನ ದರ್ಶನವಾಗುತ್ತದೆ ಎಂಬ ನಂಬಿಕೆ ಇದೆ. ಶಿವನ ಜೊತೆಯಲ್ಲಿ ಚಂದ್ರ ಇರುವುದರಿಂದ ಶಿವನನ್ನ ಸೋಮೇಶ್ವರ, ಚಂದ್ರಮೌಳೇಶ್ವರ ಎಂದು ಕರೆಯುತ್ತಾರೆ. ಚಂದ್ರನು ಸೋಮವಾರವನ್ನ ಆಳುತ್ತಾನೆ. ಆದ್ದರಿಂದ ಶಿವನ ಪೂಜೆ ಇನ್ನು ವಿಶೇಷವಾಗಿರುತ್ತದೆ. ಶಿವನ ಪೂಜೆ, ಉಪವಾಸ, ನದಿ ಸ್ನಾನ, ಈಶ್ವರನ ದರ್ಶನ, ದೀಪ ಹಚ್ಚಿ ಅಥವಾ ದೀಪಕ್ಕೆ ಎಣ್ಣೆ ಹಾಕಿ ದರ್ಶನ ಮಾಡೋದರಿಂದ ಪರಮೇಶ್ವರನ ಅನುಗ್ರಹ ದೊರೆಯುತ್ತದೆ. ಸಮಯದ ಅಭಾವ, ಕೆಲಸದ ಒತ್ತಡ ಇರುವವರು ಮನೆಯಲ್ಲಿ ಸ್ನಾನ ಮಾಡುವಾಗ ಕಾವೇರಿ ಸೇರಿದಂತೆ ನದಿಗಳ ಸ್ಮರಣೆ ಮಾಡಿ ಮನಸ್ಸಿನಲ್ಲಿ ನದಿಗಳನ್ನು ನೆನಪಿಸಿಕೊಂಡು ಸ್ನಾನ ಮಾಡಿದರೆ ಕಾವೇರಿ, ಗಂಗಾ ನದಿಗಳಲ್ಲಿ ಸ್ನಾನ ಮಾಡಿದಷ್ಟೇ ಪುಣ್ಯ ಲಭಿಸುತ್ತದೆ. ದೇವರಿಗೆ ದೀಪ ಹಚ್ಚಿ ಶ್ಲೋಕವನ್ನ ಹೇಳಿ ಭಕ್ತಿಯಿಂದ ಕೈ ಮುಗಿದರೆ ಇದು ಪವಿತ್ರವಾದ ಮಾನಸ ಪೂಜೆಗೆ ಸಮಾನವಾಗಿರುತ್ತದೆ. ಈ ಮಾಹಿತಿ ಇಷ್ಟವಾದರೆ ಭಕ್ತಿಯಿಂದ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲನ್ನು ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಾ.